ಇವತ್ತಿನ ದಿವಸ ರಾಮಗೊಂಡಪ್ಪ ಮುತ್ಯ ಅವ್ರ ಸಪ್ತಾಹ. ರಾಮಗೊಂಡಪ್ಪ ಮುತ್ಯ ಅವರು ನಡೆದು ಬಂದ ಹಾದಿ ನಾವು ಯಾಕೆ ಇವತ್ತಿನ ದಿವಸ ಇಟ್ಟು ಅವ್ರು ನೆನಿಬೇಕಾಗೈತೆ ಅಂದ್ರೆ, ಮಾಧವಾನಂದ ಪ್ರಭುಜಿ ಅವರ ಪರಮ ಶಿಷ್ಯರವರು ರಾಮಗೊಂಡಪ್ಪ ಮುತ್ಯ ಅವರು. ಪ್ರತಿಯೊಂದು ದಗದಕ್ಕೂ ರಾಮಗೊಂಡಪ್ಪ ಮುತ್ಯ ಅವರು ಏನೋ ಒಂದು ಕೆಲಸ ಬಂದರು ರಾಮಗೊಂಡಪ್ಪ ಮುತ್ಯಾಗ ಯಾಕೆ ಹೇಳ್ತಿದ್ರು ಅಂದ್ರೆ ಅವರ ಭಾವನೆಗಳು ಹಂಗಿದ್ದು. ರಾಮಗೊಂಡಪ್ಪ ಮುತ್ಯ ಅವ್ರ ಭಾವನೆಗಳು, ರಾಮಗೊಂಡಪ್ಪ ಮುತ್ಯ ಇವತ್ತು ಇದನ್ನ ಮಾಡ್ಕೊಂಬರ್ರಿ ಅಂದ್ರೆ ಅವತ್ತು ಅವ್ರ ಕಣ್ಣು ಮುಚ್ಚಿ ಹೋಗಿ ಬಿಡೋದಲ್ಲಿ. ಯಾಕಂದ್ರೆ ಅಚಲವಾದ ವಿಶ್ವಾಸ ಗುರುಗಳ ಮ್ಯಾಗ, ಮಾಧವಾನಂದ ಪ್ರಭುಜಿ ಅವ್ರ ಮ್ಯಾಗ ಅಚಲವಾದ ವಿಶ್ವಾಸ ಅವ್ರದ್ದು. ಹಂಗ ನಮ್ಮ ಭಾವನೆಗಳ ಒಂದು ಮನುಷ್ಯನ ಸ್ಥಾನ ನೋಡ್ಬೇಕಾದ್ರ ದುಡ್ಡು ನೋಡಕ್ಕೆ ಬರಂಗಿಲ್ಲ, ಆಸ್ತಿ ನೋಡಕ್ಕೆ ಬರಂಗಿಲ್ಲ, ಏನೂ ನೋಡಕ್ಕೆ ಬರಂಗಿಲ್ಲ. ಅವನ ಭಾವನೆಗಳ ಮ್ಯಾಗ ಅವಂದು ಒಂದು ವಿಚಾರಗಳು ತಿಳಿದೈತಿ. ಯಾಕಂದ್ರೆ ನಮ್ಮದು ನಮ್ಮದು ಈ ಗಿರ್ಮಲಪ್ಪ ಮಹಾರಾಜರು ಕೋಟ್ಯಾಧೀಶ್ವರರು, ಅತ್ಯಂತ ಶ್ರೀಮಂತರವರು. ಜಮಖಂಡಿ ಗಿರ್ಮಲಪ್ಪ ಮಹಾರಾಜರು ಮುಂಬೈಗೆ ಹೋದ್ರಂದ್ರೆ ಬಂದಪ್ಪ ಗಾಣಿಗ್ಯಾರ ಗಿರ್ಮಲಪ್ಪ ಹಚ್ಚಿದ್ರು. ಹಡಗನ ಖರೀದಿ ಮಾಡುವಂಥ ಶಕ್ತಿ ಐತೆ ಅವರಲ್ಲಿ. ಅಷ್ಟು ಕೋಟ್ಯಾಧೀಶ್ವರರವರು. ಎಲ್ಲವನ್ನು ತ್ಯಾಗ ಮಾಡಿ ಹಿಂಚಗೇರಿ ಸಾಂಪ್ರದಾಯ ಭಕ್ತಿ ಕರೆ ಧ್ಯಾನ ಕರೆ ಅಂತ ಹೇಳಿ ಜಗತ್ತನ್ನು ಉದ್ಧಾರ ಮಾಡಕ್ಕೆ ಬಂದ್ರು ಅವರೆಲ್ಲ ಬಿಟ್ಟು, ಆಸ್ತಿ ಅಂತಸ್ತೆಲ್ಲ ಬಿಟ್ಟು. ಅಂದ್ರೆ ನಮ್ಮ ಅವರು ಅದಕ್ಕೆ ಆಸ್ತಿ ಒಂದು ಆಸ್ತಿಗೆ ಅದು ಅವರು ಕಿಮ್ಮತ್ತು ಕೊಡಲಿಲ್ಲ. ಗುರು ಖರೆ ಭಕ್ತಿ ಖರೆ ಅಂತ ಹೇಳಿ ಹಿಂಗೆ ಹೊಂಟ್ರು ಅವರು. ಅಂದ್ರೆ ಒಂದು ಕತೆ ನೆನಪಾಕೈತಿ. ಒಬ್ಬ ದೊಡ್ಡ ರಾಜ ಅರಮನೆ ಇತ್ತತ್ತ ಒಂದ. ದಿನಾಲು ಪ್ರಜೆಗಳು ನೀವು ನೋಡ್ಕೊಳ್ಳೋದು ಮಾಡ್ಕೊಳ್ಳೋದು ಹಿಂಗೆಲ್ಲ ಒಂದು ದಿನನಿತ್ಯ ನಡೀತಾವ, ರಾಜ್ಯಭಾರ ಮಾಡೋದು. ಅವ ದಿನಾಲು ತಿರುಗಾಡಿ ಬರೋದು. ಒಂದು ಸ್ವಲ್ಪ ದಿನ ಆದ ಬಳಕ ಆ ರಾಜ್ಯ ದೊಡ್ಡ ರಾಜ್ಯ ಒಡೆದಾಗ ಒಂದು ಸಣ್ಣ ಕೋಲೆ ಕಟ್ಕೊಂಡಿದ್ದ. ಆ ಕೊಲೆದಾಗ ಹೋಗುದು ಕುಂಡ್ರುದು ಒಂದು ಹತ್ತು ಹದಿನೈದು ನಿಮಿಷ ಕೂತೆಲ್ಲ ನೋಡವಂತ ಮತ್ತೆ ಹೊಳ್ಳಿ ರಾಜವಾಡಕ್ಕೆ ಬರವ. ಸ್ವಲ್ಪ ಮಂತ್ರಿಗಳಿಗೆ ಸಂಶಯ ಬತ್ತಿ, ಏನೋ ರಾಜರು ಹಿಂಗ್ಯಾಕೆ ಮಾಡಾಕ್ತಾರೋ ಏನ ತಿಳಿಲಾರ್ದೈತಿ. ಹೋಗಿ ಕೇಳಿದ ರಾಜ ನಾವು, ಯಾಕ್ರಿ ರಾಜರ ಹಿಂಗ ಕೋಲ್ಯಾಗ ಏನ ಅಂತದ, ಬರ್ರಿಪ್ಪ ಕರ್ಕೊಂಡು ಹೋಗ್ಕೊಳ ಅಂತೇಳಿ ಒಳಗೆ ಕರ್ಕೊಂಡು ಹೋದವ.
ದೊಡ್ಡ ರಾಜವಾಡಿ ಕೋಲೆದಾಗ ಹೋಗಿ ಒಳಗೆ ನಿಂತು ನೋಡ್ದವ, ಅಲ್ಲಿ ಏನು ಇದ್ದಿದ್ದಿಲ್ಲ. ಒಂದು ಬಡಿಗಿ, ಹೆಗಲ ಮೇಲೆ ಹಾಕೊಳ್ಳೋ ಒಂದು ಕಂಬಳಿ, ಒಂದು ಕೆಲವೊಂದಿಷ್ಟು ಚಿತ್ರ, ಭಾವಚಿತ್ರ, ಒಂದು ಫೋಟೋ ಇರ್ತಾವ ಅವು, ಒಂದು ಮನುಷ್ಯ ತಟ್ಟುವಂಥ ಒಂದು ಫೋಟೋ. ಅವ ಹೇಳ್ದ, ಆ ರಾಜ ಒಬ್ಬ ದೊಡ್ಡ ಕುರುಬ ಸಮಾಜದವ, ನಾ ಯಾಕೆ ಇಲ್ಲಿ ಬರ್ತನಪ್ಪ ಅಂತಂದ್ರೆ ಅವ ಮಂತ್ರಿಗಳು ಹೇಳ್ದವ, ಒಳಗೆ ನನಗೇನೋ ಒಂಥರ ಅಹಂ ಬತ್ತಂದ್ರೆ ನಾ ದೊಡ್ಡ ರಾಜ ಅದನಿ, ಒಂದು ದೊಡ್ಡ ಇದು ನಡ್ಸಾಕತ್ತಾನೆ ಅಂಥದ್ದು ಏನೇನು ಅಹಂ ಬತ್ತಂದ್ರೆ ನಾ ಈ ಕೋಲೆದಾಗ ಬಂದು ಕೂತು ನನ್ನ ಮೊದಲನೇ ಪರಿಸ್ಥಿತಿ ಏನಿತ್ತು ಅದನ್ನು ನಾ ಮೆಲುಕು ಹಾಕ್ತಾನ. ನನ್ನ ಮೊದಲನೇ ಪರಿಸ್ಥಿತಿ ಹಿಂಗಿತ್ತು, ಅದ ಕಂಬಳಿ ಅಂದ್ರೆ ನಮ್ಮ ದೃಷ್ಟಿ ಮ್ಯಾಗ ನಮ್ಮ ಭಾವನೆಗಳು ಬದಲಾಗಬಾರದು. ನಾವು ಇರೋ ಯಾವುದೋ ಒಂದು ಒಂದು ಅಪೇಕ್ಷೆ ಮಾಡೋದು ಮನುಷ್ಯನ ಅಲ್ಲಿ ಕೂತಿದ್ದೇವಪ್ಪ, ನಮ್ಮ ಬಾಜುக்கு ಸದಾಶಿವ ಮಹಾರಾಜರು ಕೂತಾರ, ಒಂದು ಸ್ವಲ್ಪ ನಮ್ಗಿಂತ ಸ್ವಲ್ಪ ದೊಡ್ಡ ಕುರ್ಚಿ ತಂದು ಹಾಕ್ಯಾರಂದ್ರೆ ನೋಡಿದೀವಂದ್ರೆ ಶುರು ಆಗಿಬಿಡೋದು ಮನಸ್ಸಿನ್ಯಾಗ, ನಮ್ಗಿಂತ ದೊಡ್ಡದು ಹಾಕಿರಲ್ಲ, ಆ ಹಿಂಗೆ ಮನಸ್ಸಿನ್ಯಾಗ ನಮ್ಮ ಅಂದ್ರೆ ನೋಡುವಲ್ಲಿ ನಮ್ಮ ಭಾವನೆಗಳು ಬದಲಾದ್ರೆ ಎಲ್ಲ ನಮ್ಮ ವ್ಯರ್ಥ ಜೀವನನೇ ವ್ಯರ್ಥ ಆಗಿ ಹೋಗಿಬಿಡ್ತದೆ. ಹಂಗೆ ಸಾವಿರಾರು ಮಂದಿ ಬರ್ತಾರ, ಕುಂಡಿರ್ತಾರ, ಹೋಗ್ತಾರ, ಅವ್ರ ಪ್ರತ್ಯೇಕ ಅವ್ರದಾರಪ್ಪ, ನಮ್ಮ ಪ್ರತ್ಯೇಕ ನಾವು ಇರ್ತೀವಿ ಅಂತ ಹೇಳಿ ಹಿಂಗೆ ನಡ್ಕೊಂಡ್ರ ಜೀವನ ಸುಗಮ ಆಕೈತಿ. ಗುರುಗಳು ದೊರಿತಾರ, ಒಳ್ಳೆ ಒಳ್ಳೆ ಕಾರ್ಯಗಳು ನಡೀತಾವ. ಅದಕ್ಕೆ ಒಬ್ಬ ಅಂದ್ರೆ ನಮ್ಮ ಮನುಷ್ಯನ ಭಾವನೆಗಳು ಹೆಂಗೆ ಹೆಂಗೆ ಬದಲಾಕ್ಕವಲ್ಲ ಹಂಗೆ ಗುರುಗಳು ನಮ್ಮ ಕೂಡ ಹೊಂದಾಣಿಕೆ ಇರ್ತಾರೆ. ಒಂದು ದೊಡ್ಡ ಗಿಡ ಇತ್ತು, ಗಿಡದಾಗ ಒಂದು ಗಿಳಿ ಮರಿ ಕೂತಿತ್ತು, ಅತ್ಯಂತ ಸುಂದರವಾದ ಮರಿ ಅದು. ನೋಡಿದವ ಗಿಳಿ, ಅವನ ಮನಸ್ಸಿನಾಗ ಏನು ಬತ್ತು, ಆ ಗಿಳಿ ಮರಿ ಹಿಡಿಬೇಕು ಅನ್ನೋದೊಂದು ಆಸೆ ಹುಟ್ಟಿತವನಿಗೆ. ಆಸೆ ಹುಟ್ಟಿದಾಗ ಒಳಗಿಂದ ಒಂದು ಸ್ವಲ್ಪ ಏನೋ ತಿನ್ನಾಕ್ ತಂದ ಇಟ್ಟದ್ರ ಮುಂದೆ, ಬಾ ತಿನ್ನಬಾ ಅಂತ ಹೇಳ್ತದ ಗಿಳಿ ಮರಿ. ಹೇಳಿದಾಗ ಗಿಳಿ ಮರಿ ಹೇಳ್ತು, ಬ್ಯಾಡ ನನಗಂತ ಹೇಳ್ದವ್. ನೀ ಮಾಡು ಕಾರ್ಯ ಚಲೋ ಐತಿ ಖರೆ, ನಿನ್ನ ಮನಸ್ಸಿನಾಗ ಏನಂತ ಇದ್ದಂಥದ್ದು ಏನು ಭಾವನೆಗಳದಾವ ಸರಿ ಇಲ್ಲ ಅಂತ ಹೇಳ್ತು ಗಿಳಿ ಮರಿ. ಹಿಂಗ ಗುರುಪುತ್ರಪ್ಪ ಮಹಾರಾಜ್ ಹೇಳ್ತಿರತ್ಲ, ಗುರುಪುತ್ರಪ್ಪ ಯಾರೋ ಅವ್ರು ಭೇಟಿ ಆಗಕ್ಕೆ ಬಂದಾಗ ಆರಾಮನಪ್ಪ ಅಂತ ಕೇಳಿರತ್ತ. ಏನ್ರಪ್ಪ ಗುರುಗಳು ಇಟ್ಟಂಗೆ ಇರ್ಬೇಕಲ್ಲ, ಅದು ನೀ ಗುರು ಇಟ್ಟಂಗೆ ಏನಿರ್ತೀವೋ ಮಗನ, ನಿನ್ನ ಮನಸ್ಸಿದ್ದಂಗೆ ನಿನ್ನ ಗುರು ಇಡ್ತಾನ ಅಂತ ಹೇಳಿ ಗುರುಪುತ್ರಪ್ಪ ಮಹಾರಾಜ್.
ಹಂಗ ನಮ್ಮ ಭಾವನೆಗಳು ಹೆಂಗಿರ್ತಾವ. ರಾಮಗುಂಡಪ್ಪ ಮುತ್ಯ ಅವರು ಅವರು ಅತ್ಯಂತ ಕಡು ಬಡತನದಾಗೂ ಬದುಕಿರು. ಮುಂದೆ ಬಂದ ಹೊಲ ಎಲ್ಲ ಸಿಕ್ ಎಲ್ಲ ಆತ, ಆದ್ರ ಗುರುವಿನ ಮ್ಯಾಗಿನ ವಿಶ್ವಾಸ ಹೋಗಲಿಲ್ಲ. ಹೇಳ್ರಲ್ಲ ಆಗಲೇ ಮಾರಾದ್ರ, ಲಾಸ್ಟ್ ಸಮಯದಾಗ ಏನೋ ಒಂದು ತೊಂದರೆ ಆಗಿ ಗುಳಿಗಿ ತುಪ್ಪ ಯಾರು ಕೊಟ್ಟ ತಗೊಳವ್ರಲ್ಲ, ಬಿಡೋರಲ್ಲ. ಹೇಳ್ರ ಗುರುಗಳ ಹೆಸರು ಹೇಳ್ರ, ಆತಪ್ಪ ನಮ್ಮ ಅಪ್ಪ ಕೊಟ್ಟಾನ ಅಂತ ಹೇಳಿ ಹೆಂಗೆ ಸ್ವೀಕಾರ ಮಾಡ ಅಂದ್ರೆ ಹೆಂಗೆ ಅವ್ರು ಹೆಂಗೆ ನಂಬಿದ್ರಂದ್ರ ಭಗತ್.